Welcome back. ಇನ್ನು ಬೆಂಗಳೂರಿನಲ್ಲಿ ನಿಲ್ತಾನೇ ಇಲ್ಲ ರೋಡ್ ರೇಜ್ ಪ್ರಕರಣಗಳು. ಯೂಟರ್ನ್ ತೆಗೆಯುವಾಗ ಬೈಕ್ಗೆ ಕಾರು ಟಚ್ ಆಗಿದೆ. ಕಾರಿಗೆ ಒದ್ದು ಇಬ್ಬರು ಯುವಕರು ಹೈಡ್ರಾಮಾ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಿನಲ್ಲಂತೂ ರೋಡ್ ರೇಜ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ನೋಡಿ, ನಿಲ್ತಾನೇ ಇಲ್ಲ. ಒಂದಾದ್ಮೇಲೆ ಒಂದು ಪ್ರಕರಣಗಳು ಇದ್ದೇ ಇರುತ್ತೆ. ತಿಂಗಳಿಗೆ ಒಂದಾದ್ರೂ ಇರಬೇಕು, ಆದ್ರೆ ಅದು ಬೆಳಕಿಗೆ ಬರುವಂತದ್ದು ಎಲ್ಲ ಒಂದೊಂದು ಅಪರೂಪ ಹಿಂಗಾಗುತ್ತೆ. ಬಟ್ ಹಾಗ್ ನೋಡೋದಾದ್ರೆ ಬೆಂಗಳೂರಿನಲ್ಲಿ ದಿನ ಇದೆ ಈ ರೀತಿಯಾದಂತಹ ಘಟನೆಗಳು ಆಗ್ತಾನೆ. ಬಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದು ಅಥವಾ ಮಾಧ್ಯಮಗಳು ಗೊತ್ತಾಗೋದು ಎಲ್ಲೋ ಒಂದೊಂದು ಪ್ರಕರಣಗಳಷ್ಟು. ಹಂಗ್ ನೋಡೋದಾದ್ರೆ ಡೈಲಿ ಆಗುತ್ತೆ ಅದು, ದಿನಕ್ಕೆ ಒಂದಾದ್ರೂ ಕೇಸ್ ಇದ್ದೇ ಇರುತ್ತೆ, ನಿಲ್ತಾನೆ ಇಲ್ಲ ನೋಡಿ ರೋಡ್ ರೇಜ್ ಪ್ರಕರಣಗಳು. ಯೂಟರ್ನ್ ತೆಗೆಯುವಾಗ ನೋಡಿ ಬೈಕ್ಗೆ ಕಾರು ಟಚ್ ಆಗಿದೆ. ಯೂಟರ್ನ್ ತಗೋಬೇಕಿತ್ತು, ಬೈಕ್ಗೆ ಕಾರು ಟಚ್ ಆಯ್ತು. ಕಾರಿಗೆ ಒದ್ದು ಇಬ್ಬರು ಯುವಕರು ಹೈಡ್ರಾಮಾ ಮಾಡಿದ್ದಾರೆ. ಕಾರಿಗೆ ಒದ್ದು ಇಬ್ರು ಯುವಕರು ಹೈಡ್ರಾಮಾ ಮಾಡಿದ್ದಾರೆ. ಯಾಕಂದ್ರೆ ಬೈಕ್ ಟಚ್ ಆಯ್ತು ಕಾರು. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಯುವಕರು ಹುಚ್ಚಾಟ ಮಾಡಿದ್ದಾರೆ. ಜೆಪಿ ನಗರದ ಮಹೇಶ್ ಲಂಚ್ ಹೋಮ್ ಬಳಿಯಲ್ಲಿ ಘಟನೆ ಆಗಿದೆ ನೋಡಿ. ನೋಡಿ ಇವರಿಬ್ರೆ ಸ್ವಲ್ಪ ಏನೋ ಯೂಟರ್ನ್ ತಗೋಬೇಕಾಗಿತ್ತು, ತಗೊಳ್ತಾ ಇದ್ರು, ಟಚ್ ಆಯ್ತು. ಟಚ್ ಆಗಿದ್ದಕ್ಕೆ ಏಕದಮ್ ಗೊತ್ತಲ್ಲ ಬೆಂಗಳೂರಿನಲ್ಲಿ ಯಾವ್ಯಾವ ಭಾಷೆಗಳನ್ನ ಯೂಸ್ ಮಾಡ್ತಾರೆ, ಎಲ್ಲ ಸೊಂಟದ ಕೆಳಗಿರೋ ಭಾಷೆಗಳೇ. ಅಪ್ಪ ಅಮ್ಮ ತಾತ ಅಜ್ಜಿ ಎಲ್ರನ್ನೂ ಕರೆದು ಬಿಡ್ತಾರೆ, ಎಲ್ಲ ಇಷ್ಟನ್ನು ತೆಗೆದು ಬಿಡ್ತಾರೆ, ಹಿನ್ನೆಲೆ ಎಲ್ಲ ಬಂದ್ಬಿಡುತ್ತೆ ಇಲ್ಲಿ ಮಾತನಾಡ್ಬೇಕಾದ್ರೆ. ಸೊ ಅವಾಚ್ಯ ಶಬ್ದ ಅಂದ್ರೆ ಅದೇ ಶಬ್ದಗಳನ್ನ ಬಳಕೆ ಮಾಡಿಕೊಂಡು ಯುವಕರು ಹುಚ್ಚಾಟವನ್ನ ಮಾಡ್ತಾರೆ. ಜೆಪಿ ನಗರದ ಮಹೇಶ್ ಲಂಚ್ ಹೋಮ್ ಬಳಿಯಲ್ಲಿ ಆದಂತಹ ಘಟನೆ ಇದು. ಯುವಕರ ಪುಂಡಾಟದ ದೃಶ್ಯ ಮೊಬೈಲ್ ನೋಡಿ ಸರಿಯಾಗಿದೆ. ಹಿಂಗ ಆಡ್ತಾ ಇದ್ದಾರೆ, ತಿಕ್ಲು ತಿಕ್ಲಂಗ ಆಡ್ತಿರ್ತವೆ, ಹುಚ್ಚು ಬಂದ್ಬಿಟ್ಟಿರ್ತವೆ. ಓಕೆ, ಈಗ ಪ್ರಾಬ್ಲಮ್ ಮಾಡಿದಾರೆ, ಓಕೆ ನಿಲ್ಸ್ಕೋಬೇಕು. ನೋಡಿ ನೋಡಿ ಕಾರ್ ಓದಿತಾ ಇರೋದೇನೋ ಅವರಿಬ್ರು ನಿಂತ್ಕೊಂಡು. ಕಾರ್ ಓದಿದ್ರೆ ಏನ್ ಪ್ರಯೋಜನ? ಓ ಕಾರ್ ಹೊಡೆದಿತ್ತಲ್ಲ ಇದಕ್ಕೆ, ಅದಕ್ಕೆ ಕಾರ್ಗೆ ಹೊಡಿತಾ ಇದ್ದಾರೆ ನೋಡಿ ಇಬ್ರು ಹುಡುಗರು. ಈಗ ಕಾರ್ ಟಚ್ ಆಯ್ತು, ಓಕೆ ಒಂದು ಕಂಪ್ಲೇಂಟ್ ಕೊಡುವಂಥದ್ದು ಅಥವಾ ಅದಕ್ಕೆ ಏನು ಗಾಡಿಗೆ ಡ್ಯಾಮೇಜ್ ಆಗಿದೆ ಅಷ್ಟು ಅಮೌಂಟ್ ಅಂತ ತಗೊಂಡು ಇಲ್ಲ ರೆಡಿ ಮಾಡಿಸ್ಕೊಡಿ ನೀವೇ ಅಂತ ಹೇಳಿದ್ರೆ ಮುಗ್ದೋಯ್ತು ನೋಡಿ. ಆಮೇಲೆ ಇಬ್ರು ಕೂಡ ಹೆಲ್ಮೆಟು ಹಾಕಿಲ್ಲ, ಇಬ್ರು ಒಳ್ಳೆ ರೌಡಿಗಳ ಪೀಸ್ಗಳಿದ್ದಂಗೆ, ರೌಡಿ ಪೀಸ್ಗಳ ತರ ನೋಡಿ. ಯೂಟರ್ನ್ ತೆಗೆಯುವಂತಹ ಸಂದರ್ಭದಲ್ಲಿ ಏನೋ ಬೈಕ್ಗೆ ಕಾರ್ ಟಚ್ ಆಯ್ತಂತೆ. ಓಕೆ, ಕಾರ್ ಓನರ್ ಏನಿದ್ದಾರೆ ಅವ್ರದ್ದು ತಪ್ಪಿದೆ, ಇಲ್ಲ ಅಂತ ಹೇಳಲ್ಲ. ಟಚ್ ಆಗಿದೆ, ಯಾಕೆ ಟಚ್ ಮಾಡ್ಬೇಕಿತ್ತು, ಸರಿಯಾಗಿ ನೋಡ್ಕೊಂಡು ತಗೋಬೇಕಿತ್ತು. ಬೈಕಿಗೆ ಕಾರ್ ಟಚ್ ಆಗಿದೆ, ಓಕೆ, ಅದಕ್ಕೇನಿರುತ್ತೆ ಪರಿಹಾರ ತಗೋಬೇಕು. ಅದನ್ನ ಹೊರತುಪಡಿಸಿ ಅಥವಾ ಒಂದು ಕಂಪ್ಲೇಂಟ್ ಕೊಡುವಂಥದ್ದು ಅಥವಾ ಗಾಡಿ ರಿಪೇರಿಗೆ ಎಷ್ಟು ಬೇಕು ಅಮೌಂಟು ಅದನ್ನ ತಗೊಂಡು ಸಾಲ್ವ್ ಮಾಡ್ಕೋಬಹುದು. ಅದನ್ನ ಹೊರತುಪಡಿಸಿ ಕಾರ್ಗೆ ಒದಿಯದಂತೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂಥದ್ದಂತೆ, ರೋಡ್ನಲ್ಲಿ ನಿಂತ್ಕೊಂಡು ಹೈಡ್ರಾಮಾ ಮಾಡೋದಂತೆ ನೋಡ್ತಾ ಇದ್ದೀರಿ ನೀವು ಕೂಡ. ಕಾಲ್ಗೆ ಒದಿತಾ ಇದ್ದಾರೆ ನೋಡಿ ಕಾರ್ಗೆ. ಸೊ ಬೇಕಿತ್ತಾ ಇದು? ಸೊ ಈ ರೀತಿಯಾದಂತಹ ಪ್ರಕರಣಗಳು ಎಸ್ ಬೆಂಗಳೂರಿನಲ್ಲೇ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ, ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಇದು. ಜೆಪಿ ನಗರದ ಮಹೇಶ್ ಲಂಚ್ ಹೋಮ್ ಬಳಿಯಲ್ಲಿ ಆದಂತಹ ಘಟನೆ ಇದು. ಯುವಕರ ಪುಂಡಾಟದ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಎಸ್, ಮೊಬೈಲ್ನಲ್ಲಿ ಸೆರೆಯಾಗಿರುವಂತಹ ದೃಶ್ಯ ಇದು.